ಹಲೋ, ಹಾಯ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ಆಟಿ ಅಮಾವಾಸ್ಯೆ. ಸೊ ನಾನಿವತ್ತು ಸೌತೆಕಾಯಿ ಮತ್ತು ಮುಳುಸೌತೆದು ಬೀಜ ಹಾಕೋಣ ಅಂತ ಹೊರಗಡೆ ಬಂದಿದ್ದೇನೆ. ತುಂಬ ಮುಗಿಲು ಕೂಡ ಇದೆ, ಇನ್ನೇನು ಮಳೆ ಬಂದುಬಿಡುತ್ತೆ. ಸೊ ನಂದು ಕೆಲಸ ಆಗಲ್ಲ ಅಂತ ಅಂದ್ಕೋತೀನಿ. ಇಲ್ಲಿ ಬೀಜ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಫುಲ್ ಮಳೆಗೆ ಹುಲ್ಲು ಬಂದುಬಿಟ್ಟಿದೆ. ಇದಿವಾಗ ಕ್ಲೀನ್ ಮಾಡಿ ಆಮೇಲೆ ಬೀಜ ಹಾಕಬೇಕು. ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ಸ್ವಲ್ಪ ಹುಲ್ಲೆಲ್ಲ ಏನಿಲ್ಲ, ಚೆನ್ನಾಗಿದೆ ಜಾಗ. ಸೊ ಅದನ್ನು ತೋರಿಸ್ತೇನೆ. ಒಂದು ಮುಳು ಸೌತೆಗೆ ಜಾಗ, ಇನ್ನೊಂದು ಸೌತೆಕಾಯಿಗೆ. ಸೊ ಹಾಗೆ ಎರಡು ಜಾಗ ಬೇಕಾಗಿದೆ ನನಗೆ ಇವಾಗ. ಇಲ್ಲಿ ಚೆನ್ನಾಗಿದೆ. ಸೊ ಒಂದು ಇಲ್ಲಿ ಹಾಕಬೇಕು ಮುಳು ಸೌತೆ, ಇನ್ನೊಂದು ಸೌತೆಕಾಯಿ ಅಲ್ಲಿ ಹಾಕೋದು ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಸೊ ಇವಾಗ ಜೋರು ಮಳೆ ಬರುವ ಎಲ್ಲ ಪಾಸಿಬಿಲಿಟೀಸ್ ಇದೆ. ಸೊ ಇವಾಗ ಏನು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತಾ ಇದ್ದೇನೆ. ಮಗುವನ್ನು ಬೇರೆ ಇಲ್ಲಿ ಸಿಟೌಟಲ್ಲಿ ಆಟಾಡೋಕ್ಕೆ ಬಿಟ್ಟು ಇಲ್ಲಿಗೆ ಬಂದಿದ್ದೇನೆ. ಅವನು ಸುಮ್ಮನೆ ಅವನಷ್ಟಕ್ಕೆ ಆಟ ಆಡ್ತಾ ಇದ್ದಾನೆ. ಒಂದು ನಿಮಿಷ ತೋರಿಸ್ತೇನೆ ನೋಡಿ, ಇಲ್ಲಿ ಆಟ ಆಡ್ತಾ ಇದ್ದಾನೆ. ಹಾಯ್ ಪುಟು, ಹಾಯ್ ಕುನಿ. ನಾನಿಲ್ಲಿ ಆಲ್ರೆಡಿ ಕತ್ತಿ, ಹಾರೆ ಮತ್ತು ಸೌತೆಕಾಯಿ ಮತ್ತು ಮುಳು ಸೌತೆದು ಬೀಜ ಹಿಡ್ಕೊಂಡು ಬಂದಿದ್ದೇನೆ. ಫಸ್ಟು ನಾನು ಈ ಹುಲ್ಲನ್ನು ತೆಗೆದು ಕ್ಲೀನ್ ಮಾಡಿ ಆಮೇಲೆ ಮಣ್ಣನ್ನು ಅಗೆದು ಕ್ಲೀನ್ ಮಾಡ್ಕೋತೀನಿ.
ನನಗೆ ಆವಾಗ ಹುಲ್ಲು ತೆಗಿಬೇಕಿದ್ರೆ ಕೆಲಸ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಒಂದು ಜೋರು ಮಳೆ ಬಂತು ನೋಡಿ, ತೋರಿಸಿದ್ದೆಲ್ಲ ನಾನು ಆಲ್ರೆಡಿ, ತುಂಬ ಮುಗಿಲು ಹಾಕಿತ್ತು, ಜೋರು ಮಳೆ ಕೂಡ ಬಂತು, ಒಟ್ಟಿಗೆ ಮಗ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಹಾಗಾಗಿ ನಾನು ಕೆಲಸನ ನಿಲ್ಲಿಸಬೇಕಾಯಿತು. ಆಮೇಲೆ ನಾನು ಕಾಫಿ ಎಲ್ಲ ಆದಮೇಲೆ ಬಂದು ಕೆಲಸನ ಕಂಟಿನ್ಯೂ ಮಾಡಿದೆ. ಮಳೆ ಬೇರೆ ಜೋರು ಬರ್ತಾಯಿತ್ತು, ನನಗೆ ಅದನ್ನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ನಾನು ರೈನ್ ಕೋಟ್ ಹಾಕಿ ಅಲ್ಲಿ ಬೀಜ ಹಾಕಿದೆ. ಬಟ್ ನಾನು ತೋರಿಸಿದ ಜಾಗದಲ್ಲಿ ಬೀಜ ಹಾಕೋಕ್ಕಾಗಿರಲಿಲ್ಲ. ಅಂದರೆ ಅದು ಹುಲ್ಲು ತೆಗೆದು ಆಮೇಲೆ ಅದನ್ನು ನೆಲೆ ಅಗೆದು ತುಂಬ ಟೈಮ್ ಆಗುತ್ತೆ ಅಂತ ಆ ಜಾಗದಲ್ಲಿ ಮಾಡಿರಲಿಲ್ಲ. ಪ್ಲ್ಯಾನ್ ಚೇಂಜ್ ಮಾಡಿದೆ. ತೋರಿಸ್ತೀನಿ ಬನ್ನಿ ಎಲ್ಲಿ ನಾನು ಇವಾಗ ಮುಳ್ಸೌತೆ ಮತ್ತು ಸೌತೆದು ಬೀಜ ಹಾಕಿದೆ ಅಂತ. ನೋಡಿ, ಇದು ಸೌತೆಕಾಯಿಗೆ ಮಾಡಿರುವಂಥದ್ದು. ಬೀಜ ಹಾಕಿದ್ದೇನೆ. ಹಾಕಿ ಇದು ಈ ಥರ ಸೋಗೆಯನ್ನು ಮೇಲಿಂದ ಕವರ್ ಮಾಡಿದ್ದೇನೆ. ಅಂದರೆ ಜೋರು ಮಳೆ ಬಂದಾಗ ಅಲ್ಲಿ ಬೀಜ ಅದರ ಮೇಲೆ ನೀರು ಬಿದ್ದು ಬೀಜ ಹುಟ್ಟಲ್ಲ ಅಂತ. ಸೊ ಈ ಥರ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟು ಇದರ ಕೆಳಗಡೆ ಸ್ವಲ್ಪ ಜಾಗ ಇತ್ತಲ್ಲ, ಅಲ್ಲಿ ನಾನು ಮುಳ್ಸೌತೆಯನ್ನು ಬೀಜ ಹಾಕಿ ಹೋಗಿರುವಂಥದ್ದು. ಅಂದರೆ ಆಲ್ರೆಡಿ ಇಲ್ಲಿ ಜಾಗ ಕರೆಕ್ಟಾಗಿತ್ತಲ್ಲ, ಸೊ ಇನ್ನು ಅಲ್ಲಿ ಆವಾಗ ತೋರಿಸಿದ ಜಾಗದಲ್ಲಿ ಹುಲ್ಲು ತೆಗೆದು ನೆಲ ಅಗೆದು ತುಂಬ ಟೈಮ್ ಆಗುತ್ತೆ. ಅಂದರೆ ಮಳೆ ಜೋರು ಬಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಆಲ್ರೆಡಿ ಜಾಗ ಇದ್ದಲ್ಲೇ ಈ ಥರ ರೆಡಿ ಮಾಡಿ ಇದಕ್ಕೆ ತೋಟದಿಂದ ಸೋಗೆ ತಂದು ಈ ಥರ ಕವರ್ ಮಾಡಿದೆ. ಇವಾಗ ಕೂಡ ಸಣ್ಣದಾಗಿ ಮಳೆ ಬರ್ತಾ ಇದೆ. ಸೊ ನಾನು ಮಳೆಗಾಲದಲ್ಲಿ ಏನೇನು ತರಕಾರಿ ಮಾಡಿದ್ದೆ, ಎಷ್ಟು ಚೆನ್ನಾಗಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮಳೆಗಾಲದಲ್ಲಿ ನಾನು ಬೆಂಡೆಕಾಯಿದು ಬೀಜ ಹಾಕಿರುವಂಥ ಜಾಗ. ಆ್ಯಕ್ಚುಲಿ ನಾನು ಇದಕ್ಕೆ 3 ಸಲ ಆಯಿತು ಬೆಂಡೆಕಾಯಿದು ಬೀಜ ಹಾಕಿರುವಂಥದ್ದು. ಅದೇನೋ ಇಷ್ಟು ದೊಡ್ಡ ಆಗುತ್ತೆ, ಆಮೇಲೇನೋ ಅದು ಜೋರು ಮಳೆಗೆ ಕೊಳೆತೇ ಹೋಗುತ್ತೆ ಈ ಥರದ್ದು ಗಿಡ. 3 ಸಲ ಹಾಕಿರೋದ್ರಲ್ಲಿ ಇವಾಗ ಜಸ್ಟ್ 2 ಗಿಡ ಅಷ್ಟೇ ಬದುಕಿರೋದು. ನೋಡಿ, ಒಂದು ಇದು, ಇನ್ನೊಂದು ಇದು. ಈ ಸಲ ಮಳೆಗಾಲದಲ್ಲಿ ಏನೂ ತರಕಾರಿ ಗಿಡನೂ ಚೆನ್ನಾಗಾಗ್ತಾ ಇಲ್ಲ. ಇನ್ನೊಂದು ಇದು ಪಟ್ಲಕಾಯ್ದು ಫುಲ್, ಇಲ್ಲಿ ಫುಲ್ ಬೀಜ ಹಾಕಿದ್ದೆ, ಯಾವುದು ಹುಟ್ಟಿರಲಿಲ್ಲ. ಬರೀ ಒಂದೇ ಗಿಡ ಒಂದೇ ಬಳ್ಳಿ ಇದೆ ಅಷ್ಟೇ. ಇದು ಸ್ವಲ್ಪ ಎಷ್ಟು ದೊಡ್ಡ ಆಗಿದೆ. ಸೊ ಇದಕ್ಕೆ ಆಲ್ರೆಡಿ ಈ ಥರ ಚಪ್ಪರ ಹಾಕಿ ಆಗಿದೆ. ನೆಕ್ಸ್ಟ್ ಇನ್ನೊಂದು ಮನೆಯ ಬ್ಯಾಕ್ ಸೈಡಲ್ಲಿ ಹೀರೆಕಾಯ್ದು ಬೀಜ ಹಾಕಿದ್ದೇನೆ. ನೋಡ ಬನ್ನಿ ಯಾವ ಥರ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ.
ನೋಡಿ, ಇದು ಆ್ಯಕ್ಚುಲಿ ಹೀರೆಕಾಯಿದು ಬಳ್ಳಿ. ಇದೊಂದು ಸ್ವಲ್ಪ ಚೆನ್ನಾಗಾಗಿದೆ ಅಷ್ಟೇ. ಅದಕ್ಕೆ ನಾನು ಇವಾಗ ಸ್ವಲ್ಪ ಗೊಬ್ಬರ ಹಾಕಿದ್ದೆ ನೋಡಿ. ಈ ತರಕಾರಿ ಕಟ್ ಮಾಡಿರುವಂತಹ ಸಿಪ್ಪೆಯನ್ನೆಲ್ಲ ನಾನು ತಂದು ಇದರ ಬುಡಕ್ಕೆ ಹಾಕಿರ್ತೇನೆ. ಇದು ನೀವೇ ನೋಡ್ಬೋದಲ್ಲ, ಅದು ಚೆನ್ನಾಗಿ ಕೊಳ್ತು ಅದಕ್ಕೆ ಈಟಾಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಬಂದರೆ ಇದೊಂದು ಮುಳ್ಸೌತೆಯದ್ದು, ಇದು ಸ್ವಲ್ಪ ಚೆನ್ನಾಗಿದೆ. ಇದು ಈ ಥರ ಬಳ್ಳಿ ಇದಕ್ಕೆ ಹೋಗಲಿ ಅಂತ ಈ ಥರ ಅದಕ್ಕೆ ಸಪೋರ್ಟ್ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಇಲ್ಲೇ ಹೋದರೆ ಇಲ್ಲಿನೂ ಅಷ್ಟೇ ಸ್ವಲ್ಪ ಸೌತೆಕಾಯಿದು ಬೀಜ ಹಾಕ್ಕೊಂಡಿದ್ವಿ. ಇದು ಫುಲ್ ಇದರಲ್ಲಿ ಹಾಕಿರುವಂಥದ್ದೆಲ್ಲ ಸತ್ತು ಹೋಗಿ ಬರೀ ಮೂರೇ ಗಿಡ ಉಳಿದಿದೆ ಅಷ್ಟೇ. ನೋಡಿ, ಇಲ್ಲೊಂದು ಕಾಣಿಸ್ತಿದ್ಯಾ, ಇದು ಇಲ್ಲೊಂದು, ನೆಕ್ಸ್ಟ್ ಇಲ್ಲೊಂದು, ನೆಕ್ಸ್ಟು ಇಲ್ಲೊಂದು. ಇದು ಫುಲ್ ಇತ್ತು ಗಿಡ, ಒಂದು 7ರಿಂದ 8 ಗಿಡ ಇದ್ದಿರ್ಬೋದು, ಅದೆಲ್ಲ ಸತ್ತು ಹೋಯಿತು. ಈ ಜೋರು ಮಳೆಗೆ ತರಕಾರಿ ಕೂಡ ಆಗ್ತಾ ಇಲ್ಲ, ತರಕಾರಿ ಗಿಡನೇ ಬದುಕ್ತಾ ಇಲ್ಲ. ಇಷ್ಟಾದಮೇಲೆ ನಾನು ಅಲಸಂದೆದು ಬಳ್ಳಿ ಮಾಡಿದ್ದೆ, ಸೊ ಅದನ್ನು ತೋರಿಸ್ತೇನೆ. ಅದೇನು ಅಷ್ಟೇನು ಚೆನ್ನಾಗಿಲ್ಲ ಬಳ್ಳಿ, ಬಟ್ ಓಕೆ ಓಕೆ, ಸತ್ತಿಲ್ಲ ಅಷ್ಟೇ. ನೋಡಿ, ಮಳೆಗೆ ಕಾರೆಲ್ಲ ಬಂದು ಯಾವ ಥರ ಆಗಿದೆ. ಇದು ಆ್ಯಕ್ಚುಲಿ ಬೇಸಿಗೆ ಕಾಲದಲ್ಲಿ ಮಾಡಿರುವಂತಹ ತೊಂಡೆಕಾಯ್ದು ಚಪ್ಪರ. ಇದು ಆ್ಯಕ್ಚುಲಿ ಅಲಸಂದೆದು ಬಳ್ಳಿ. ಇದಕ್ಕೆ ನಾನು ಜಸ್ಟ್ ಇವಾಗ ಗೊಬ್ಬರ ಹಾಕಿದ್ದೇನೆ. ಇದಕ್ಕೆ ಸಗಣಿದು, ಆಮೇಲೆ ಚಾಯದು ಫಿಲ್ಟರ್ ಮಾಡಿರ್ತೀವಲ್ಲ ಅದ್ಮೇಲೆ ಅದರದ್ದು ವೇಸ್ಟೇಜ್ ಬರುತ್ತಲ್ಲ ಅದು, ಆಮೇಲೆ ತರಕಾರಿದು ಸಿಪ್ಪೆ ಎಲ್ಲ ಹಾಕಿ ಆಲ್ಮೋಸ್ಟ್ 15 ದಿವಸ ಅದನ್ನು ಹಾಗೆ ಒಂದು ಬಕೆಟಲ್ಲಿ ಹಾಕಿಟ್ಟು ಅದಾದಮೇಲೆ ಚೆನ್ನಾಗಿ ಗೊಬ್ಬರ ಆದಮೇಲೆ ಅದನ್ನು ನಾನು ಇವಾಗ ಇದರ ಬುಡಕ್ಕೆ ಹಾಕಿರುವಂಥದ್ದು. ನೋಡಿ, ಮಳೆಗಾಲದಲ್ಲಿ ಇದು ಅಷ್ಟೇ, ಏನು ತುಂಬ ಏನು ಚೆನ್ನಾಗಿಲ್ಲ, ಜಸ್ಟ್ ಬದುಕಿದೆ ಅಂತ ಹೇಳ್ಬೋದಷ್ಟೇ. ಈ ಸಲ ಏನು ತರಕಾರಿ ಆಗೇ ಇಲ್ಲ ಮಳೆಗಾಲದಲ್ಲಿ. ಇನ್ನು ಸ್ವಲ್ಪ ಮಳೆ ಹೋದ್ಮೇಲೆ, ಇವಾಗ ಸಿಕ್ಕಾಪಟ್ಟೆ ಮಳೆ, ಇನ್ನು ಸ್ವಲ್ಪ ಮಳೆ ಹೋದ್ಮೇಲೆ ಇಲ್ಲೆಲ್ಲ ಚೆನ್ನಾಗಿ ಬೆಂಡೆಕಾಯಿದು ಬೀಜ ಎಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ.
ಇದು ನೋಡಿ ಫುಲ್ ನಮ್ಮ ಅಂಗಳ. ಅಂಗಳದಲ್ಲಿ ಫುಲ್ ಕೆಸರು ಮಣ್ಣು ಎಲ್ಲ ಬಂದುಬಿಟ್ಟಿದೆ. ಸೊ ಇಲ್ಲಿ ಕಾರು ಬೇರೆ ನಿಲ್ಲಿಸ್ತಾ ಇದ್ದರು. ಸೊ ಇವತ್ತಂತೂ ಟೈರ್ಗೆ ಫುಲ್ ಮಣ್ಣು ಸಿಕ್ಕಿ ಕಾರಂತೂ ಮೇಲೆ ಹೋಗಲೇ ಇಲ್ಲ. ತುಂಬ ಕಷ್ಟಪಟ್ಟಾದಮೇಲೆ ಆಮೇಲೆ ಅದು ಕಾರು ಮೂವ್ ಆಯಿತು. ಸೊ ನೋಡಿ ಇಲ್ಲಿ ಕಲ್ಲು ಹಾಸಿದ್ದು ಈ ಥರ ರೋಡಿಗೆ, ಇದು ಫುಲ್ ಜಾರ್ತಾ ಇತ್ತು. ಸೊ ಹಾಗಾಗಿ ಟೈರನ್ನು ಸ್ಲಿಪ್ ಆಗ್ತಾ ಇತ್ತು. ಜೋರು ಮಳೆ ಬರುವಾಗ ಕಾರಂತೂ ಕೆಳಗಡೆ ಅಂಗಳಕ್ಕೆ ತರುವ ಹಾಗೆ ಇಲ್ಲ. ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ತರಬೇಕಷ್ಟೆ. ನೋಡಿ ಫುಲ್ ನಾನು ಟೈರ್ದು ಮಾರ್ಕಿದೆ ಯಾವ ಥರ ಹೋಗಿತ್ತು ಅಂತ ತೋರಿಸ್ತೇನೆ. ಅದಾದಮೇಲೆ ನಾನು ಆವಾಗ ಈ ರೋಡಿಗೆ ಬಂದಾಗ ಸ್ವಲ್ಪ ಸ್ಲಿಪ್ಪಾಗಿ ನಾನು ಬಿದ್ದುಬಿಟ್ಟಿದ್ದೆ. ಇವಾಗ ತುಂಬ ಕೇರ್ಫುಲ್ಲಾಗಿ ನಡಿಬೇಕಿದ್ರಲ್ಲಿ. ಒಂದು ನಿಮಿಷ ನೋಡಿ, ಫುಲ್ಲು ರೋಡು ಫುಲ್ ಕೆಸರು ಕೆಸರು, ತುಂಬ ಜಾರ್ತಾ ಇದೆ. ಕಾಣಿಸ್ತಾ ಇದೆಯಾ ಬ್ಲ್ಯಾಕ್ ಮಾರ್ಕ್ ಕಾರಿದ ಟೈರ್ದು? ನೋಡಿ ನೋಡಿ, ನಾನು ಆವಾಗ ಇಲ್ಲೇ ಬಿದ್ದಿದ್ದು, ಕೈಯೆಲ್ಲ ನೋವಾಗ್ತಾ ಇದೆ ಇವಾಗಲೂ. ಈ ಥರ ಟೈರ್ ಹೋಗಿತ್ತು. ಇಲ್ಲಿಂದ ಸ್ಲಿಪ್ಪಾಗಿ ಆಗಿ ಆ ರೋಡಿಗೆ ಮೂವ್ ಆಯಿತು. ನೋಡಿ ಈ ರೋಡ್ ನೋಡಿದರೆ ತುಂಬ ಭಯ ಆಗ್ತಾ ಇದೆ. ನೋಡಿ ಎಷ್ಟು ಮಣ್ಣಾಗಿದೆ ಫುಲ್. ಈ ಮಳೆ ನೋಡಿ ನೋಡಿ ಬೋರಾಗೋಯ್ತು. ಮನೆ ಒಳಗಡೆ ಅಂತೂ ಕೂತು ಕೂತು ಬೋರ ಹಿಡ್ದೋಗಿದೆ. ಒಂದು ಸಲ ಮಳೆ ಬಿಟ್ಟರೆ ಸಾಕು ಅಂತ ಹೇಳುವಷ್ಟಾಗಿದೆ. ಫುಲ್ಲು ಮಳೆ ಬಂದು ನೋಡಿ ಇವಾಗಲೂ ವಾಪಸ್ ಮುಗಿಲಿದೆ, ಸಿಕ್ಕಾಪಟ್ಟೆ ಮುಗಿಲಿದೆ. ಯಾವಾಗ ಬೇಕಿದ್ದರೂ ಮಳೆ ಬರ್ಬೋದು. ಸೊ ನಾನು ಇವಾಗ ಇನ್ನು ಮನೆಗೆ ಹೋಗ್ತಾ ಇದ್ದೇನೆ ಇವಾಗ. ನೋಡಿ ಸ್ಲಿಪ್ಪರ್ ಹಾಕಿ ಅಂತೆಲ್ಲ ಈ ರೋಡಲ್ಲಿ ನಡೆಯುವ ಹಾಗೆ ಇಲ್ಲ. ನಾನಿದು ಜಸ್ಟ್ ಈ ಥರ ಬೂಟ್ಸ್ ಹಾಕಿ ಹೋಗ್ತಾ ಇರೋದು. ಇದಾದರೂ ಸ್ವಲ್ಪ ಜಾರಲ್ಲ ಈ ಥರ ಬೂಟ್ಸ್ ಹಾಕಿದರೆ. ಸ್ಲಿಪ್ಪರ್ ಆವಾಗ ಹೋಗಬೇಕಿದ್ರೆ ನಾನು ಸ್ಲಿಪ್ಪರ್ ಹಾಕಿದ್ದೆ ಅರ್ಜೆಂಟಲ್ಲಿ, ಸೊ ಹಾಗೆ ಬಿದ್ದುಬಿಟ್ಟೆ. ಸೊ ಇನ್ನೂ ಎಷ್ಟು ಅರ್ಜೆಂಟ್ ಇದ್ದರೂ ನಮ್ಮ ಸೇಫ್ಟಿ ಫಸ್ಟ್ ನಾವು ನೋಡಿಕೊಂಡು ಆಮೇಲೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದು. ಸೊ ನಾನು ಇವಾಗ ಶೂಟ್ ಮಾಡಿದಂತಹ ಯಾವ ವಿಡಿಯೋವನ್ನು ಎಡಿಟ್ ಮಾಡೋದಿಲ್ಲ, ಯಾವ ರೀತಿ ಶೂಟ್ ಮಾಡಿದ್ದೆ ಅದೇ ಥರ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ನನ್ನ ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ. ನೋಡಿದ್ರಲ್ಲ ಮಳೆಗಾಲದ ತರಕಾರಿ ನಂದು ಯಾವ ಥರ ಇದೆ, ಯಾವ ಪರಿಸ್ಥಿತಿಯಲ್ಲಿದೆ ಅಂತ. ಸೊ ಏನೂ ಚೆನ್ನಾಗಿಲ್ಲ, ಏನೂ ತರಕಾರಿ ಆಗ್ತಾನೂ ಇಲ್ಲ, ಅದು ಜೀವನೂ ಬರ್ತಾ ಇಲ್ಲ ಅದಕ್ಕೆ ಚೆನ್ನಾಗಿ. ಸೊ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.